ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲೂ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ ಅಂತ ಹೇಳ್ತಾ ಆ ಮೆಟ್ಲು ಸ್ಪಾಟ್ ಬಿಟ್ಟು ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಾವು ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡೋದು. ಜೊತೆಗೆ ನಮ್ಮ ಯೂಟ್ಯೂಬ್ ಲಿಂಕಲ್ಲಿ ಕೂಡ ನಿಮಗೆ ನಮ್ಮ Google map ಲೊಕೇಶನ್ ಕೂಡ ಕೊಟ್ಟಿರ್ತೀವಿ, ಅದನ್ನು ಕೂಡ ನೋಡಿ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದು ಕೂಡ ಸಿಕ್ಕತ್ತೆ. ನಮ್ಮಲ್ಲಿ ನಿಮಗೆ Mysuru silk crepe, bridal collections, gifting purpose ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ಫಸ್ಟ್ಗೆ ಟೂ ಫಿಫ್ಟಿ ರುಪೀಸಲ್ಲಿ ಬರೋ ವೆರೈಟೀಸ್ನ ತೋರಿಸ್ತೀನಿ. ಬಟ್ ನಾನು ಪ್ರತಿ ಟೈಮ್ ತೋರಿಸ್ತಾ ಇರ್ತೀನಿ ಇನ್ನೂರೈವತ್ತು ರೂಪಾಯಿನ ಸಾರೀಸ್ನ. ಆ ಇನ್ನೂರೈವತ್ತು ರೂಪಾಯಿ ಸಾರೀಸ್ನಲ್ಲಿ ಸೂಪರ್ ಸೂಪರ್ ವೆರೈಟೀಸ್ನ ತೋರಿಸ್ತೀನಿ. ಅಷ್ಟು ವೆರೈಟಿ ಆಗಿದೆ, ವಿಭಿನ್ನವಾಗಿದೆ ಸಾರೀಸು. ನೋಡಿ, ಈ ಸಲ ಕೊಡ್ತಾರೋ ವೆರೈಟಿ ಅಂತೂ ಇನ್ನೂ ಸಖತ್ತಾಗಿದೆ, ಪ್ರೀಮಿಯರ್ ಆಗಿದೆ. That is quality, super quality madam. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ನೀವು. ಈ ಸಲ ಕೊಡ್ತಾರೋ total variety different completely.
yes, obviously ನೋಡ್ದಾದ್ರ ಇದು one of the super best K collections ಅಂತಲೇ ಹೇಳ್ಬೋದು. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನ ಹಾಟ್ ಕೇಕ್ ಅಂತ ಹೇಳ್ಬೋದು.
Yes, ಹೌದು, ಪ್ರಿಂಟ್ ನೋಡಿ ಹೆಂಗಿದೆ.
super ಆಗಿ ಸೇಲ್ ಆಗುತ್ತೆ ರೀ. ಯಾರು ಬಂದ್ರು ಲೈಕ್ ಮಿನಿಮಮ್ ಒಂದು ಐವತ್ ನೂರು ಪೀಸ್ ತಗೊಂಡ್ ತಗೊಂತಾರೆ ಇರ್ತಾರೆ. ಅಷ್ಟೊಂದು ಸೂಪರ್ ಆಗಿರುವಂಥ ವೆರೈಟೀಸು ಇನ್ನೂರ ಐವತ್ತು ರೂಪಾಯಿಂದ ಇಲ್ಲಿ ನಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸೀರೆಗಳೆಲ್ಲ ಶುರು ಆಗುತ್ತೆ. ಪ್ರತಿ ದಿನ ಹೊಸ ಹೊಸ ವಿಡಿಯೋಸ್ಗಳ ಜೊತೆಗೆ ಬರ್ತಾ ಇರ್ತೀವಲ್ಲ, ಅದೇ ತರ ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೂ ಬರ್ತಾ ಇರ್ತೀವಿ. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಯಾವ್ದಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ.
ಸೊ ನಾನು ನಿಮಗೆ ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜಲ್ಲಿ ಈ ಸಲ ಅಂತೂ ಭಾಳ ಡಿಫ್ರೆಂಟ್ ಆಗಿರೋ ವೆರೈಟಿ ಕೊಡ್ತಾ ಇದ್ದೀನಿ ನೋಡಿ, ಕಂಪ್ಲೀಟ್ಲಿ ಲೇಟೆಸ್ಟ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯೂಶಲಿ ರೆಗ್ಯುಲರ್ ಆಗಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನ ಫಾಲೋ ಮಾಡೋರು ಗೊತ್ತಿರುತ್ತೆ ಅನ್ಸುತ್ತೆ.
ಹೌದು,
ಸೊ ಈ ಪ್ರೈಸ್ ಅಲ್ಲಿ ಇರುವಂತ ಈ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಿರ್ಬೇಕಾದ್ರೆ ಅದ್ರಲ್ಲೇ ಯಾವ ರೀತಿಯಾದ ಹೊಸ ಡಿಸೈನ್ಸ್ ಗಳನ್ನ ತಗೊಂಡ್ಬರ್ಬೋದು ಅಂತ ಅಂದ್ಬಿಟ್ಟು Prakash sir like every week ಹೊಸ ಹೊಸ ವೆರೈಟೀಸ್ ಅಂಡ್ ಕಲೆಕ್ಷನ್ಸ್ ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ಈ ದಿನದ ಕಲೆಕ್ಷನ್ಸ್ ನೀವು ನೋಡ್ತಾ ಇದ್ರ ಬರೀ ತ್ರೀ ಸೆವೆಂಟಿ ರುಪೀಸ್, ಮುನ್ನೂರ ಎಪ್ಪತ್ತು ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ.
ನಿಮಗೆ ಕೊಡ್ತಾ ಇದ್ದ ಫೋರ್ ಫಿಫ್ಟಿ ರೇಂಜಲ್ಲಿ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಆ್ಯಕ್ಚುಲಿ ಲೆನಿನ್ ಸಾರಿ ಪ್ರತಿ ಟೈಮು ತೋರಿಸ್ತಾ ಇರ್ತೀನಿ, ಬಟ್ ಈ ಟೈಮ್ ಕೊಡ್ತಾ ಇರೋ variety completely different madam, totally different.
wow, super.
ನೋಡ್ಬೋದು ನೀವು ಸಾರಿ ಪ್ರಿಂಟ್ ಆಗಲಿ ಡಿಸೈನ್ ಆಗಲಿ, ವಾವ್ ಅನ್ಬೇಕು ನೋಡಿ ಎಷ್ಟು ಚೆನ್ನಾಗಿದೆ.
ಆಹಾ, ವಾವ್, ನಾನು ಹೇಳ್ತೀನಿ ವಾವ್.
ಎಸ್, ಸಖತ್ತಾಗಿದೆ ಐಟಮು, ಬನ್ನಿ ಖರೀದಿ ಮಾಡಿ.
ಎಸ್
ಲೆನಿನ್ ಸಾರಿ ಅಂದರೆ ಈ ಸಾರಿ ನೀವು ಉಟ್ರೆ ಕೂಲಾಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಈ ಪ್ರಿಂಟ್ಗಳಂತೂ ಸಕ್ಕತ್ತಾಗಿದೆ.
ಎಸ್, ಈ ಸಮ್ಮರ್ಗೆ ತುಂಬಾ ಚೆನ್ನಾಗಿರುವಂತ ಸೀರೆಗಳು.
ಎಸ್
ಆಲ್ಮೋಸ್ಟ್ ನಮಗೆ ಪ್ರೈಸ್ ಎಲ್ಲ ಬಡ್ಜೆಟ್ ಫ್ರೆಂಡ್ಲಿ ಆಗೇ ಇರುತ್ತೆ ಫ್ರೆಂಡ್ಸ್.
ಎಸ್
ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ನೀವು ಒಂದ್ಸತಿ ಬನ್ನಿ, ವಿಸಿಟ್ ಕೊಡಿ. ಸುಮ್ಮನೆ ಹಾಗೆ ಲೈಕ್ ಶಾಪಿಂಗ್ ಮಾಡ್ತೀರಾ ಅಂದ್ರೂ ಕೂಡ ನೀವು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ಸೂಪರ್ ಆಗಿರುವಂಥ ವೆರೈಟೀಸ್ ಇದೆಲ್ಲ. ಲೆನಿನ್ ಕಾಟನ್ ಸೀರೆಗಳೆಲ್ಲ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ಗೆ ಕೊಟ್ಬಿಡ್ತಾ ಇದ್ರೆ. ಯಾರಿಗಾದ್ರು ಬೇಕಾ ಇದನ್ನ ಕೂಡ ಬಂದು.
ಬೆಲೆ ಬಂದು ಫೋರ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಈ ನಾನ್ನೂರ ಐವತ್ತು ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಓಕೆ,
ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ thousand five hundred rupees worth ಒಂದು ಸಾರಿ ಕೂಡ ಗಿಫ್ಟ್ ಆಗಿ ನಿಮಗೆ ಕೊಡ್ತಾ ಇದೀವಿ. ನಾನು ಯಾವುದೇ ರೀತಿಯಾದಂಥ ಬೆಲೆನ ನಿಮಗೆ ಹೈಕ್ ಮಾಡಿ ಅಂದರೆ ಜಾಸ್ತಿ ಮಾಡಿ ನಾನು ನಿಮಗೆ ಗಿಫ್ಟು ಮತ್ತು ಡಿಸ್ಕೌಂಟ್ಸ್ನ ಕೊಡ್ತಾ ಇಲ್ಲ. ನಾನು ಏನು ಪ್ರೈಸ್ ಮೆನ್ಷನ್ ಮಾಡ್ತೀನಿ ಅದೇ ಪ್ರೈಸಲ್ಲಿ ನಿಮಗೆ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ. ಅದನ್ನು ನೀವು ನನ್ನ ಪ್ರತಿಯೊಂದು ವೀಡಿಯೋನೂ ಅಬ್ಸರ್ವ್ ಮಾಡ್ತಾರೆ, ನಿಮಗೆ ಗೊತ್ತಿರುತ್ತೆ ನಾನು ಯಾವುದು ಬೆಲೆ ಜಾಸ್ತಿ ಮಾಡಿ ಕೊಡ್ತಾ ಇಲ್ಲ. ನೋಡಿ, ಈಗ ನಾನು ನಿಮಗೊಂದು ಕಾಪರ್ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ಎಸ್,
ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಇದ್ರ ಬೆಲೆ ಬಂದು ನಿಮಗೆ ಐನೂರು ರೂಪಾಯಿ ಮೇಡಮ್, five hundred rupees.
ಸೊ ಇದು ಕೂಡ ಅಷ್ಟೇ most trending collections of Shubhalakshmi silks.
Trending ಅಂತ ಹೇಳೋದಕ್ಕಿಂತ ಮೇಡಮ್ ಅಂದ್ರೆ ಇದು hat trick sale, hat trick sale ಸಖತ್ ಸೇಲ್ ಮಾಡಿದ್ದೀನಿ ಮೇಡಮ್.
S, ಪ್ರತಿ ಸಲ ಈ ಕಲೆಕ್ಷನ್ಸ್ ನೋಡ್ಬೇಕಾದ್ರೆ ಸೂಪರ್ ಆಗಿ ಸೇಲ್ ಆಗುತ್ತೆ ಅಂತ ಕೂಡ ಸರ್ ಕೂಡ ನನ್ನ ಹತ್ರ ಪರ್ಸನಲ್ ಆಗಿ ಕೂಡ ಶೇರ್ ಮಾಡಿದ್ರೆ, ಒಳ್ಳೆ ಕಲೆಕ್ಷನ್ಸ್ ಇದೆ, ಒಳ್ಳೆ ರೀಚ್ ಇದೆ ಅಂತ.
ಇದು ಸಖತ್ ಸರ್,
because ಯಾಕಪ್ಪ ಅಂದ್ರೆ ಈ ಐನೂರು ರೂಪಾಯಿ ಕೊಡುವುದೇ ಒಂದು ದೊಡ್ಡ ವಿಶೇಷತೆ.
ಹೌದು.
ಯಾಕಂದ್ರೆ ಈ ಮದುವೆ ಕಸ್ಟಮರ್ಸ್ ಎಲ್ಲ ಯಾರಾದ್ರೂ ಬರ್ತೀರಾ ಅಂದ್ರೆ ನೀವು ಬಲ್ಕಾಗೆಲ್ಲ ತಗೊಂಡ್ರೆ ನಿಮಗೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಬಿಡುತ್ತೆ. ಸೊ ಇನ್ನು ಸೀರೆ ಬಂದ್ಬಿಟ್ಟು ನಿಮಗೆ ಲಾಭದಾಯಕವಾಗಿ ಸಿಕ್ಬಿಡುತ್ತೆ.
ನಾನ್ನೂರ ಐವತ್ತು ರೂಪಾಯಿ ಸಿಕ್ಕತ್ತೆ ಸಾರಿ. ಜೊತೆಗೆ ಇನ್ನೊಂದಂದ್ರೆ ಕ್ಲಾತು ತುಂಬ ಸಾಫ್ಟ್ ಇದೆ ಮೇಡಮ್.
ಹಾಂ
ಈ ಸೀರೆ ಮೇಡಮ್ ಅಂದ್ರೆ ರಿಯಲ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಸಾವಿರಾರು ಸೀರೆ ಸೇಲ್ ಮಾಡಿದ್ದೀನಿ.
ಹಾಂ
ಇದು ಸಾವಿರಾರು ಸೀರೆ ಅಂದರೆ ವೀಕ್ಲಿ ವೀಕ್ಲಿ ತೌಸಂಡ್ ಪೀಸ್ ಖಾಲಿ ಮಾಡ್ತೀನಿ ಇದು ನಾನು.
ಹಾಂ ಓಕೆ,
ಅಷ್ಟು ಖಾಲಿಯಾಗಿದೆ ಐಟಮು, ಅಷ್ಟು ಚೆನ್ನಾಗಿದೆ. ಬಂದವರೆಲ್ಲ ಇಷ್ಟಪಟ್ಟು ತೊಗೊಂಡೋಗ್ತಾರಂಥ ಐಟಮ್ ಅಂದರೆ ಇದೆ ಕಾಪರ್ ಬ್ರೊಕೆಟು ಬ್ಯೂಟಿಫುಲ್ ಸಾರಿ. ಬನ್ನಿ ಖರೀದಿ ಮಾಡಿ, ಐನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀವಿ.
ಎಸ್, ಯಾರಿಗಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನ ಕೂಡ ಬಂದು ಪೂಜೆ.
ನೆಕ್ಸ್ಟ್ ನಾನು ನಿಮಗೊಂದು ಪ್ಲೈನ್ ಸಾರಿ, ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ.
ಬಾರ್ಡರ್ ಸೀರೆ. ಎಸ್,
ಸಖತ್ತಾಗಿದೆ ಸಾರಿ, ಫ್ರೆಶ್ ಐಟಮ್ ನೋಡಿ. ಪೇಪರ್ ಕೂಡ ಇನ್ನೂ ಈಗಲೇ ಓಪನ್ ಮಾಡ್ತಾ ಇದ್ದೀನಿ.
ಆಲ್ಮೋಸ್ಟ್ ನಿಮ್ಮ ಹತ್ರ ಆ ವಿಷಯ ಒಂದು ನನಗೆ ತುಂಬಾ ಇಷ್ಟ ಏನಂದ್ರೆ ಲೈಕ್ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಇಟ್ಟಿದ್ದೀರಾ.
ಎಸ್ ಎಸ್ ಮೇಡಮ್, ಯಾವುದೇ ಯಾವ್ದು ಕೊಟ್ಟರು ಹೌದು.
ವಿಡಿಯೋ ಕೊಡ್ಬೇಕಲ್ಲ ಅಂತೆಲ್ಲ ಕೊಡೋದಿಲ್ಲ. ಲೈಕ್ ಯೂಶಲ್ ಆಗಿ ರೆಗ್ಯುಲರ್ ಆಗಿ ಇಲ್ಲಿ ಬಂದ್ರಿ ಅಂದ್ರೂ ಕೂಡ ನಿಮ್ಗೆ ಇದೇ ತರಾನೇ ಸಿಗುತ್ತೆ.
ಏ ಇಲ್ಲ ಇಲ್ಲ ಮೇಡಮ್, ಖಂಡಿತವಾಗಿ
ಯಾವುದೇ ರೀತಿಯಾದ ಅಸಾರ್ಟೆಡ್ ಪೀಸಸ್ಗಳು ಅಥವಾ ಲೈಕ್ ಕ್ವಾಲಿಟಿ ಇಲ್ಲದೆ ಇರೋದೋ ಇಲ್ಲ ಓಲ್ಡ್ ಕಲೆಕ್ಷನ್ಸು ಇಟ್ಟೇ ಇಲ್ಲ. ನಾನು ಇಷ್ಟು ವರ್ಷ ವಿಡಿಯೋ ಮಾಡ್ತಾ ಇದ್ದೀನಿ, my personal opinion ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಇಟ್ಟಿದ್ದಾರೆ, which is super good.
ಇಷ್ಟೇ ಇಲ್ಲ ಮೇಡಮ್. ಹೌದು ನೋಡಿ, ಇದು
So ಈ ಕಡೆ ಎಲ್ಲ ನೀವು ನೋಡ್ತಾ ಇದ್ರೆ ಯಾರಿಗಾದ್ರು ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಬೆಲೆ ಬಂದ್ಬಿಟ್ಟು ಆರ್ನೂರ ಐವತ್ತು.
six fifty rupees madam. Yes madam, ಆದರೆ ನಿಮಗೆ ಗೊತ್ತು
ನನಗೆ ಗೊತ್ತು ಸರ್, ಯಾರಿಗಾದ್ರು ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್. ಸರ್ ಆ ಕಲರ್ ಸರ್.
ಯಾವ ಕಲರ್ ಮೇಡಮ್ ಇದಾ?
ಹಾ, thank you sir.
ಇದೇ ತೋರ್ಸೋಣ ಬಿಡಿ ಮೇಡಮ್, ಅದಕ್ಕೇನಂತ ಎಲ್ಲ ಒಂದಕ್ಕಿಂತ ಒಂದು ಸಖತ್ ಸೆಲ್ಫ್ ಐಟಮ್ ಇದು.
Okay,
ಎಲ್ಲರೂ ಕೇಳ್ತಾವ್ರೆ ಸೆಲ್ಫಲ್ಲಿ ಕೊಡಿ ಸೆಲ್ಫಲ್ಲಿ ಕೊಡಿ ಅಂತ. ನೋಡಿ ಮೇಡಮ್, ಸೆಲ್ಫಲ್ಲಿ ಸಖತ್ ಐಟಮ್ ತೊಗೊಳ್ಳಿ, ಬರೀ ಏಳ್ನೂರ ಐವತ್ತು ರೂಪಾಯಿ ಮೇಡಮ್.
ಏಳ್ನೂರ ಐವತ್ತು ವಿತ್ ಟಸಲ್ ಬರುತ್ತೆ.
ಅಷ್ಟು ನೋಡಿ, ಇನ್ನು ಈಗ ಜಸ್ಟ್ ಓಪ್ನಿಂಗು ಏಳ್ನೂರ ಐವತ್ತು ರೂಪಾಯಿ.
ಓಕೆ, ಓಪನಿಂಗ್ ಸೆರೆಮನಿನೇ ಇವಾಗ ಮಾಡಿದ್ದಾರೆ ಸರ್. ವಿತ್ ಟಸಲ್ ಬರುವಂತ ಸೀರೆ ಸಖತ್ ಸಾಫ್ಟ್ ಇದೆ ನೋಡ್ರಿ, ಬ್ಯೂಟಿಫುಲ್ ಆಗಿದೆ.
ಮಸ್ತ್ ಐಟಮ್. ಕ್ಲಾತ್ ಹೆಂಗಿದೆ ಅಂದರೆ ಮೇಡಮ್ ಅಂದರೆ ಉಡ್ಬೇಕು ಸಾರಿ ಇದು.
ಸೆಲ್ಫ್ ಅಲ್ಲಿ ಇರುವಂತದ್ದು ತುಂಬಾ ಜನ ಕೇಳ್ತಾ ಇದ್ರಿಂದ ಕೊಡ್ತಾ ಇದ್ರು.
Super item.
Shining ಆಗಿದೆ ಸೀರೆ.
ಹೌದು ಮೇಡಮ್,
ಸೊ ಏಳ್ನೂರ ಐವತ್ತು ರೂಪಾಯಿಗೆ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ.
ಕಲರ್ಗಳು ಅಷ್ಟೇ ಮೇಡಮ್ ನೋಡಿ,
ನಿಮಗೇನಾದರೂ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸ್. ಆಲ್ಮೋಸ್ಟ್ ನಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಖರೀದಿ ಮಾಡುವಂಥ ಎಲ್ಲ ಸೀರೆಗಳು brand new collections, affordable price, ಒಳ್ಳೆ ವೆರೈಟಿ ಆಗಿರುತ್ತೆ.
ಕಲರ್ಸ್ಗಳು ಕೂಡ ಅಷ್ಟೇ ಚೆನ್ನಾಗಿದೆ ಮೇಡಮ್.
ಎಸ್, ಬ್ರೈಟ್ ಕಲರ್ಸ್ನ ಬಂದ್ಬಿಟ್ಟು ಅವರು ಲೈಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದರೆ ಏಳ್ನೂರ ಐವತ್ತು ರೂಪಾಯಿ ಬೆಲೆ ಉಳ್ಳ ಸೀರೆಗಳನ್ನ ಈಗಲೇ ಬಂದು.
ಈಗ ಒಂದು Bentex border with tissue sari ಕೊಡ್ತಾ ಇದ್ವಿ.
ಹಾಂ ಹಾಂ
ಇದು ಮಸ್ತ್ ಐಟಮ್, ಇದು ಟಾಪ್ ಡೇ ಟಿಶ್ಯೂ ಅಂತ ಹೇಳ್ತೀವಿ.
ಓಕೆ,
ಬ್ಯೂಟಿಫುಲ್ ಸಾರಿ ಮೇಡಮ್, ಸಖತ್ತಾಗಿದೆ ಸಾರಿ ನೋಡಿ.
ಎಸ್,
ಎಲ್ಲ ಪ್ರತಿಯೊಂದು ಸ್ಟಾಕು ಫ್ರೆಶ್ ಸ್ಟಾಕು. ಇದ್ರ ಬೆಲೆ ಬಂದು ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಮೇಡಮ್.
ಎಂಟುನೂರ ಐವತ್ತು, ಸೂಪರ್.
ಎಂಟುನೂರ ಐವತ್ತು ರೂಪಾಯಿ ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳಂತೂ ಸೂಪರ್ ಕಲರ್ಸ್, ಡಿಸೈನ್ ಅಷ್ಟೇ ಮೇಡಮ್, ತುಂಬ ಚೆನ್ನಾಗಿ ಬರುತ್ತೆ. Totally new variety. ಬೆಲೆ ಬಂದು ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಇರುತ್ತೆ. ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ಸೂಪರ್ ಆಗಿದೆ, ಸಾಫ್ಟ್ ಫಿನಿಶಿಂಗು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಬರೀ ಎಂಟುನೂರ ಐವತ್ತು ಅಂದರೆ ಏಯ್ಟ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ರೆ. ಸ್ಕ್ರೀನ್ ಮೇಲೆ ಎಲ್ಲದ್ರ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಸೂಪರ್ ಆಗಿರ್ತಂಥ item, ಸ brand new collection, ಸಖತ್ತಾಗಿದೆ ಸಾರಿ ವಿತ್ ಬಾರ್ಡ್ರು ನೋಡಿ.
Brand new collections, border ಸೀರೆ. ಎಸ್.
ನಾವು ಕೊಡೋದೆಲ್ಲ ಫ್ರೆಶ್ಶೇ ಬಿಡಿ, ಅದನ್ನೇನು ಹೇಳೋಗೇನಿಲ್ಲ. ಕೊಡೋ ಪ್ರತಿಯೊಂದು ಸಾರಿನೂ ಫ್ರೆಶ್ ಸ್ಟಾಕೇ ಆಗಿರುತ್ತೆ. ಸಖತ್ತಾಗಿದೆ ಐಟಮು. ತೌಸಂಡ್ ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಅಂತಲೇ ನಾನು ನಿಮ್ಗೆ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ, ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಕಲೆಕ್ಷನ್ಸ್ ಏನಾದ್ರು ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲಾನು ಬಂದ್ಬಿಟ್ಟು ಸೂಪರ್ ಆಗಿದೆ. ಲೈಕ್ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಎಲ್ಲ ವೆರೈಟೀಸು ಸಖತ್ತಾಗಿದೆ. ಸೊ ನನ್ನ ನನಗೆ ಕೇಳಿದ್ರಿ ಅಂದರೆ ಖಂಡಿತ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ ಅನ್ನೋದೇ.
ಪ್ರತಿಯೊಂದು ವೆರೈಟೀಸು ಕೂಡ ಎಸ್, ಪ್ರತಿಯೊಂದು ವೆರೈಟಿನೂ ಕೂಡ ಡಿಫ್ರೆಂಟಾಗಿ ಕೊಡ್ತಾ ಇದ್ವಿ. ಪ್ರತಿ ದಿವಸ ವಿಡಿಯೋನು ಅಪ್ಲೋಡ್ ಮಾಡ್ತಾ ಇದ್ವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿ ಅಂದ್ರೆ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಇನ್ನಷ್ಟು ಡಿಸೈನ್ಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.